ನಾಲ್ಕೈದು ವರ್ಷಗಳ ಕಾಲ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಆಳ್ವಿಕೆಯಲ್ಲಿ ಇಡೀ ಶಿಕ್ಷಣ ಕ್ಷೇತ್ರವನ್ನು ಹಾಳು ಮಾಡುವಂತಹ ಪ್ರಯತ್ನಗಳು ನಡೆದಿದ್ದಾವೆ. ದೇಶ ಮಟ್ಟದಲ್ಲೂ ಕೂಡ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ದಿವಾಳಿ ಮಾಡುವಂತಹ ಪ್ರಯತ್ನವನ್ನು ಬಿಜೆಪಿ ಮಾಡಿದೆ. ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರೋದ್ರ ಮುಖಾಂತರ ಉಳ್ಳವರಿಗೆ ಮಾತ್ರ ಶಿಕ್ಷಣ, ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಏನು ಶಿಕ್ಷಣವನ್ನು ವಂಚನೆ ಮಾಡಲಾಗಿತ್ತು, ಅದೇ ರೀತಿಯ ಸನಾತನ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿಗೊಳಿಸ್ತೀವಿ ಅನ್ನುವಂತಹ ಒಂದು ಕೆಟ್ಟ ಕಾಯ್ದೆಯನ್ನು ಈ ದೇಶಕ್ಕೆ ಮಂಡಿಸಿ ಅದನ್ನು ಅನುಮೋದನೆ ಪಡೆದುಕೊಳ್ಳುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿತು. ಅದರ ವಿರುದ್ಧ ಕರ್ನಾಟಕ ರಾಜ್ಯದೊಳಗಡೆ ಬಹಳ ಪ್ರಬಲವಾದಂತಹ ಒಂದು ಹೋರಾಟವೂ ಕೂಡ ನಡೆದಿದ್ದನ್ನು ನೀವು ನೋಡಿದ್ದೀರಿ. ಅದಷ್ಟೇ ಅಲ್ಲದೆ ಕಳೆದ ಶೈಕ್ಷಣಿಕ ವರ್ಷ, ಅದರ ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ ಬಿಜೆಪಿ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪಠ್ಯಪುಸ್ತಕಗಳಲ್ಲೆಲ್ಲವನ್ನೂ ಕೂಡ ಕೇಸರೀಕರಣ ಮಾಡುವಂತಹ, ಕೋಮುವಾದಿ ವಿಚಾರಗಳನ್ನು ತುಂಬುವಂತಹ, ನಮ್ಮ ನಾಡಿನ ಅಸ್ಮಿತೆಯನ್ನು ನಾಶ ಮಾಡುವಂತಹ ದೊಡ್ಡ ಪ್ರಯತ್ನಗಳನ್ನು ಮಾಡಿದೆ. ರೋಹಿತ್ ಚಕ್ರತೀರ್ಥ ಅನ್ನುವಂತಹ ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯನ್ನು ರಚನೆ ಮಾಡಿ ಎಲ್ಲವನ್ನೂ ದಿವಾಳಿ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದರ ವಿರುದ್ಧ ನಾವೆಲ್ಲ ಹೋರಾಟ ಮಾಡಿದ್ವಿ. ಆಗ ವಿರೋಧ ಪಕ್ಷದ ನಾಯಕತ್ವವನ್ನು ವಹಿಸಿದಂತಹ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಆ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಆ ಸಂದರ್ಭದಲ್ಲಿ ಆ ಪಠ್ಯಗಳನ್ನು ಪರಿಷ್ಕರಣೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡಿದ್ವಿ. ರಾಜ್ಯ ಸರ್ಕಾರ ಬದಲಾದ ತಕ್ಷಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ ತಕ್ಷಣದಲ್ಲಿ ಮಾಡಿದಂತಹ ಮೊದಲ ಕೆಲಸ ಆ ಪಠ್ಯ ಪುಸ್ತಕಗಳಲ್ಲಿರುವಂತಹ ತಪ್ಪುಗಳನ್ನು ಸರಿಪಡಿಸುವಂತಹ ಕೆಲಸವನ್ನು ಮಾಡಿದರು. ಆ ಮುಖಾಂತರ ಇವತ್ತು ಪಠ್ಯಗಳನ್ನು ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ರೂಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಶಿಕ್ಷಕ ಸಮುದಾಯ ದೊಡ್ಡ ಸಮಸ್ಯೆಯನ್ನ ಇವತ್ತು ರಾಜ್ಯದಲ್ಲಿ ಎದುರಿಸ್ತಾ ಇದೆ. ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಕೇಂದ್ರದಲ್ಲಿ ತರೋದ್ರ ಮುಖಾಂತರ ಇಡೀ ನೌಕರ ವಲಯವನ್ನ ಇಕ್ಕಟ್ಟಿಗೆ ಸಿಗಿಸುವಂತ ಕೆಲಸ ಮಾಡಿದ್ರು ನೀವು ಪೆನ್ಷನ್ ಸ್ಕೀಮ್ ಮುಖಾಂತರ. ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮ್ ಬರಬೇಕನ್ನುವಂತಹ ಹೋರಾಟವನ್ನ ಅತಿಥಿ ಶಿಕ್ಷಕರು, ಉಪನ್ಯಾಸಕರು, ಶಿಕ್ಷಕರು, ಸರ್ಕಾರಿ ನೌಕರರು ಮಾಡ್ತಾ ಇದ್ರು. ಅವರ ಮಾತಿಗೆ ಒಪ್ಪಿಟ್ಟು ಅವರ ಬೇಡಿಕೆಯನ್ನ ಈ ಒಪ್ಪಿಗೆ ಕೊಟ್ಟು ಇವತ್ತು ಈಗಾಗಲೇ ಆ ಪ್ರಕ್ರಿಯೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ತರೋದಕ್ಕೆ ಬೇಕಾಗುವಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋಂಗೆ ಅತಿಥಿ ಉಪನ್ಯಾಸಕರು ರಾಜ್ಯದ ಒಳಗಡೆ ಬಹಳ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ರು. ಅವರಿಗೆ ಹಕ್ಕು, ವೇತನ ಅನೇಕ ತಾರತಮ್ಯಗಳು ನಡೀತಾ ಇದೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಡೆದಂತಹ ಪ್ರತಿಭಟನೆಗೆ ಗೌರವ ಕೊಟ್ಟು ಅವತ್ತಿನ ಸಂದರ್ಭದಲ್ಲಿ ಅವರ ಬೇಡಿಕೆಗಳನ್ನ ಮನ್ನಿಸಿ ರಾಜ್ಯ ಸರ್ಕಾರ ಸುಮಾರು ಐದರಿಂದ ಎಂಟು ಸಾವಿರದಷ್ಟು ವೇತನವನ್ನು ಹೆಚ್ಚಳ ಮಾಡಿದ್ದಾರೆ. ರಜೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಅವರ ನಿವೃತ್ತಿಯ ನಂತರ ಐದು ಲಕ್ಷ ಮಿಡಗಂಟನ್ನ ಕೊಡಬೇಕನ್ನುವಂತಹ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ಆರೋಗ್ಯ ವಿಮೆಯನ್ನು ಕೊಡುವಂಥ ಸೌಲಭ್ಯಗಳನ್ನು ಮಾಡಿದ್ದಾರೆ. ಅತಿಥಿ ಶಿಕ್ಷಕರು ಈ ಸರ್ಕಾರಿ ಶಾಲೆ ಮತ್ತು ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಜನ ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ವೇತನ ಹೆಚ್ಚಳ ಮಾಡುವಂತಹ ಭರವಸೆಯನ್ನ ರಾಜ್ಯ ಸರ್ಕಾರ ಈಗಾಗಲೇ ಕೊಟ್ಟಾಗಿದೆ. ಅವರ ಹಕ್ಕುಗಳನ್ನು ಖಾತ್ರಿಪಡಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಕೊಟ್ಟಿದೆ. ಈ ಎಲ್ಲ ಅಂಶಗಳನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ರಾಜ್ಯದೊಳಗಡೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ದಲಿತ, ಹಿಂದುಳಿದ, ದಮನಿತ, ಅಲ್ಪಸಂಖ್ಯಾತ ಸಮುದಾಯಗಳ ಶೈಕ್ಷಣಿಕ ಹಕ್ಕುಗಳನ್ನು ಖಾತ್ರಿಪಡಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆಯೂ ತಂದಿದೆ, ಮುಂದೆಯೂ ತರುತ್ತೆ ಅನ್ನುವಂತಹ ಭರವಸೆ ಇದೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಮತದಾರರನ್ನ ಮತ ಕೇಳೋದಕ್ಕಂತಂದೇಳಿ ಇವತ್ತು ಡಿ ಟಿ ಶ್ರೀನಿವಾಸ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಡಿ ಟಿ ಶ್ರೀನಿವಾಸ್ ಅವರು ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇರುವಂಥವರು, ಹಿಂದುಳಿದ ಶೋಷಿತ ಸಮುದಾಯದ ಹಿನ್ನೆಲೆಯಿಂದ ಬಂದಂಥವರು, ಜನರ ಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ಅನುಭವ ಇರುವಂತಹ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಅವರನ್ನ ಬೆಂಬಲಿಸಬೇಕಂತಂದೇಳಿ ನಮ್ಮ ಒಕ್ಕೂಟ ತೀರ್ಮಾನ ಮಾಡಿದ್ದೇವೆ.
ಈ ಪಕ್ಷೇತರರು ಇದ್ದಾರೆ. ಆ ಪಕ್ಷೇತರರಲ್ಲಿ ಇಬ್ಬರು ಪ್ರಬಲರಾಗಿದ್ದಾರೆ ಅಂತ ಅನ್ನೋದು ಕೂಡ ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಅವರು ಗೆಲ್ಲುವಂಥ ಅವಕಾಶಗಳು ಬಹಳ ಕಡಿಮೆ ಇರೋದ್ರಿಂದ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತಾ ಇರ್ತಕ್ಕಂತಹ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಏನು ಈ ಶಿಕ್ಷಕರ ಒಂದು ಕ್ಷೇತ್ರದ ಮತದಾರರಿದ್ದಾರೆ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಬ್ಬರು ಕ್ಯಾಂಡಿಡೇಟ್ಸು ಜಾತಿ ಹೆಸರು ಹೇಳ್ಕೊಂಡು ಮತ ಕೇಳ್ತಾರೆ. ಇನ್ನೊಂದು ನಾವು ಹಣ ಹಂಚಿ ಹಣ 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 ಹಂಚೋದು ಅದೆಲ್ಲ ಮಾಡ್ತಾ ಇದ್ದಾರೆ. ಅದು ಏನು ಮಾಡ್ತಿದ್ದಾರೆ ಅನ್ನೋದು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಯಾವುದೇ ಕಾರಣಕ್ಕೂ ಅವರು ಗೆಲ್ಲುವಂಥ ಅಭ್ಯರ್ಥಿಗಳಲ್ಲದೇ ಇರೋದ್ರಿಂದ ಗೆಲ್ಲುವಂಥ ಅಭ್ಯರ್ಥಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ರೆ ಈ ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಆ ಅಭ್ಯರ್ಥಿ ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದರೆ ಸರ್ಕಾರದ ಮೇಲೆ ಒತ್ತಡ ಏನಿದ್ರೆ ಅವರ ಪ್ರಭಾವವನ್ನು ಬೀರಿ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತ ನಾನು ಭಾವಿಸಿ.
ಏನು ಇವತ್ತಿನ ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ರಾಜ್ಯಾಧ್ಯಕ್ಷ ರಾಮಚಂದ್ರಪ್ಪನವರ ಆದಿಯಾಗಿ ಇವರೆಲ್ಲ ಕೂಡ ಬಂದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ಓಟನ್ನು ಕೇಳಿದ್ದಾರೆ. ಬಹಳ ಧನ್ಯವಾದಗಳು. ಅದೇ ರೀತಿಯಾಗಿ ತಾವು ಮಾಧ್ಯಮ ಮಿತ್ರಗಳೆಲ್ಲರೂ ಬಂದು ಈ ಪ್ರೆಸ್ ಮೀಟನ್ನು ನೀವು ನಿಮ್ಮ ಮುಖಾಂತರವಾಗಿ ನಮ್ಮ ಮತದಾರರಿಗೆ ಅವ್ರಿಗೆ ತಿಳಿಸ್ಕೊಟ್ಟು ಇದನ್ನ ನೀವು ಬಂದು ಎಲ್ಲ ಮಾಡೋದಕ್ಕೆ ನಿಮಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ.
ತಲೆ ಎತ್ತ ತಲೆ ಕೆಳಗೆ ತಲೆ ಮೇಲೆ ಎತ್ತ. ಹಾಂ, ನೀನು ಅಡ್ಡ ಇತ್ತಲ್ಲ ಇವಾಗ.